ಆತ್ಮೀಯ ಪರಿಸರ ಪ್ರಿಯರೇ, ಹಚ್ಚ ಹಸಿರಿನಿಂದ ಕೂಡಿದ ದಟ್ಟ ಅರಣ್ಯ ನೋಡಿದಾಗ, ಹುಲಿ, ಜಿಂಕೆ, ಕರಡಿ, ಚಿರತೆ ಮೊದಲಾದ ವನ್ಯಜೀವಿಗಳನ್ನು ನೋಡಿದಾಗ ನಮಗೆ ಆಗುವ ಆನಂದ ಅಷ್ಟಿಷ್ಟಲ್ಲ. ಆದರೆ ಇದೇ ಕಾಡು ಸುಟ್ಟಾಗ, ಪ್ರಾಣಿಗಳು ಸತ್ತಾಗ ನಾವು ಅಷ್ಟೇ ದುಃಖ ಪಡುತ್ತೇವೆ. ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ಕಾಡ್ಗಿಚ್ಚು ಅಥವಾ ಕಾಡಿನಲ್ಲಿ ಕಾಣಿಸಿಕೊಳ್ಳುವ ಬೆಂಕಿಯಿಂದಾಗಿ ಅಮೂಲ್ಯವಾದಂಥ ಪ್ರಾಣಿ ಸಂಪತ್ತು ಮತ್ತು ಸಸ್ಯ ಸಂಪತ್ತು ನಾಶವಾಗುತ್ತದೆ. ಒಂದು ಕಿಡಿಯನ್ನು ನಿರ್ಲಕ್ಷಿಸಿದರೆ ಅದು ಇಡೀ ಕಾನನವನ್ನೇ ಸುಡುತ್ತದೆ. A spark neglected, it burns everything. ಹೀಗಾಗಿ ಕಾಡಿನ ಸಮೀಪ ಬೆಂಕಿ ಸುಳಿಯದಂತೆ ಎಚ್ಚರ ವಹಿಸಬೇಕು. ವನ ಪ್ರದೇಶಕ್ಕೆ ತೆರಳಿದಾಗ ಧೂಮಪಾನ ಮಾಡಬಾರದು, ಕ್ಯಾಂಪ್ ಫೈರ್ ಮಾಡಬಾರದು. ಸ್ವಾಭಾವಿಕವಾಗಿ ಕಾಡಿನಲ್ಲಿ ಬೆಂಕಿ ಕಾಣಿಸಿಕೊಳ್ಳೋದು ಅಪರೂಪ. ಆದರೆ ಮಾನವನ ಕುಕೃತ್ಯದಿಂದ, ಅಜಾಗರೂಕತೆಯಿಂದ ಇಂಥ ಅನಾಹುತ ಸಂಭವಿಸುತ್ತದೆ. ಹೀಗಾಗಿ ನಾವು ನೀವೆಲ್ಲ ಜಾಗರೂಕರಾಗಿರೋಣ, ಅರಣ್ಯಕ್ಕೆ ಬೆಂಕಿ ತಗುಲದಂತೆ ಎಚ್ಚರ ವಹಿಸೋಣ. ಒಂದೊಮ್ಮೆ ಕಾಡಿನಲ್ಲಿ ಬೆಂಕಿ ಹೊಗೆ ಕಾಣಿಸಿಕೊಂಡ್ರೆ ತಕ್ಷಣ ಹತ್ತಿರದ ಅರಣ್ಯ ಇಲಾಖೆಗೆ ತಿಳಿಸಿ ಅಥವಾ ಒನ್ ನೈನ್ ಟೂ ಸಿಕ್ಸ್ಗೆ ಕರೆ ಮಾಡಿ. ಧನ್ಯವಾದಗಳು.